ಆರ್ಥಿಕ ಸಂಕಷ್ಟ ಎದುರಿಸುತ್ತಿರುವ ಹುಕ್ಕೇರಿ ತಾಲೂಕಿನ ಸಂಕೇಶ್ವರದ ಹಿರಣ್ಯಕೇಶಿ ಸಕ್ಕರೆ ಕಾರ್ಖಾನೆಯನ್ನ ಲೀಸ್ಗೆ ನೀಡಲು ಆಡಳಿತ ಮಂಡಳಿಗೆ ಅಧಿಕಾರ ನೀಡಲಾಯಿತು. ಹಿರಣ್ಯಕೇಶಿ ಸಕ್ಕರೆ ಕಾರ್ಖಾನೆಯ ಅರವತ್ತೆಂಟನೇ ವಾರ್ಷಿಕ ಸರ್ವಸಾಧಾರಣ ಸಭೆಯಲ್ಲಿ ಕಾರ್ಖಾನೆಯನ್ನ ಸಾಲಮುಕ್ತ ಮಾಡಲು ಸರ್ವ ಸದಸ್ಯರು ಸರ್ವಾನುಮತದಿಂದ ಲೀಸ್ ನೀಡುವ ನಿರ್ಣಯಕ್ಕೆ ಒಪ್ಪಿಗೆ ಸೂಚಿಸಿದರು. ಈ ಸಂದರ್ಭದಲ್ಲಿ ಮಾಜಿ ಸಂಸದ, ಬಿಡಿಸಿಸಿ ಬ್ಯಾಂಕ್ನ ಅಧ್ಯಕ್ಷ ರಮೇಶ್ ಕತ್ತಿ ಮಾತನಾಡಿ, ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳ ನೀತಿಯಿಂದ ಕಾರ್ಖಾನೆಗೆ ಐದುನೂರ ತೊಂಬತ್ತು ಕೋಟಿ ರೂಪಾಯಿ ಸಾಲದ ಹೊರೆಯಾಗಿದೆ ಎಂದರು.
ಅವತ್ತು ಕತ್ತಿ ಮನೆತನದವರು ಅಪ್ಪನಗೌಡ ಪಾಟೀಲರು, ಬಸವಗೌಡ ಪಾಟೀಲರು, ಮಲ್ಲಾರಗೌಡರು, ವಿಶ್ವನಾಥ್ ಕತ್ತಿಯವರು ಅನೇಕ ಸಮಸ್ಯೆಗಳನ್ನು ಎದುರು ಹಾಕೊಂಡು ಸಹಕಾರಿ ಕ್ಷೇತ್ರವನ್ನು ಸ್ಥಾಪನೆ ಮಾಡಿದ್ರು. ಆದ್ರೆ ಮೊನ್ನೆ ಸಹಿತ ಈ ಬಿಲ್ ಕೊಡಬೇಕಾದ್ರೆ ನನ್ನ ಹೊಲ ಮನಿ ಎಲ್ಲ ಆಸ್ತಿ ಒಗೆದು ನಿಮ್ಮ ಬಿಲ್ ಕೊಟ್ಟು ಇವತ್ತು ನಿಮ್ಮ ಮುಂದೆ ಬರ್ತಿರ್ತಾರೆ ಅನ್ನೋ ಮಾತನ್ನು ಸಹಿತ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಅದನ್ನ ಕೊಟ್ಟು ಹೊರಗೆ ಸಹಿತ ಯಾವ ಕಾರ್ಯಕ್ರಮಕ್ಕೂ ಅಟೆಂಡ್ ಆಗಿಲ್ಲ. ಆ ನಾಲ್ಕು ತಿಂಗಳ ಅವಧಿಯಾಗಿ ರೈತರ ಬಿಲ್ ಕೊಡುತನ ಯಾವ ಕಾರ್ಯಕ್ರಮ ಅಟೆಂಡ್ ಆಗಿಲ್ಲ. ರೈತರ ಬಿಲ್ ಎಲ್ಲ ಹೋಗಿ ಮುಟ್ಟಿ ಎಂಬತ್ತಾರು ಕೋಟಿ ನಾಲ್ಕು ಬಿಲ್ಲು, ಹನ್ನೆರಡು ಕೋಟಿ ಎಚ್ ಎಂ ಟಿ, ಎರಡು ಹನ್ನೆರಡು ಕೋಟಿ ಕಮಿಷನ್, ಎರಡು ಕೋಟಿ ನಲವತ್ತು ಲಕ್ಷ ಎಚ್ ಎಂ ಟಿ, ಇದೆಲ್ಲ ಕೊಟ್ಟ ನಂತರ ನಾ ಹೊರಗೆ ಕಾರ್ಯಕ್ರಮಕ್ಕೆ ಅಟೆಂಡ್ ಆಗಿರೋದು. ಅಂದ್ರೆ ಸ್ವಾಭಿಮಾನಕ್ಕೆ ಧಕ್ಕೆ ಬರ್ತೈತಿ. ಆ ಒಂದು ವಿಚಾರದಾಗ ಈ ಮಾತನ್ನು ಹೇಳ್ತಾ ಇದ್ದೀನಿ ಪ್ರಸಂಗ. ಇನ್ನು ಈ ಮಾತನ್ನು ಹೇಳ್ತಾ ಇರ್ಬೇಕಾದ್ರೆ ಮೊನ್ನೆ ದಿವಸ ಅದು ಬಹುಶಃ ತಮ್ಮ ಕಲ್ಪನಾ ಅಥವಾ ಟ್ವಿಸ್ಟ್ ಮಾಡಿದ್ರು. ಎಂಟುನೂರ ಹನ್ನೆರಡು ಕೋಟಿ ರೂಪಾಯಿ ಸಾಲ ಇದ್ದದ್ದು ಖರೆ, ಆದ್ರೆ ಅದ್ರ ಎರಡು ನೂರ ಎಪ್ಪತ್ನಾಲ್ಕು ಕೋಟಿ ತುಂಬಿ ಇವತ್ತಿಗೆ ನಮ್ಮ ಮ್ಯಾಗ ಸಾಲ ಉಳಿದದ್ದಂದ್ರೆ ಐದುನೂರ ಮೂವತ್ತೊಂಬತ್ತು ಕೋಟಿ, ಅದಕ್ಕೆ ಹೆಚ್ಚು ನಮ್ಗೆ ಸಾಲ ಇಲ್ಲ. ಅದರ ನಂತರ ಷೇರುದಾರರ ಷೇರುದಾರರ ಡಿಪಾಸಿಟು, ಬಿಂಡ್ ಷೇರುದಾರರ ಡಿಪಾಸಿಟು, ಅದ್ರ ಮ್ಯಾಗ ಆಗಿರ್ತಕ್ಕಂಥ ಬಡ್ಡಿ ಎಲ್ಲ ಕೂಡಿಸಿ ಸರ್ ಸರ್ನ ಐದು ಐದು ನೂರ ತೊಂಬತ್ತು ಕೋಟಿ ರೂಪಾಯಿ ಇವತ್ತು ದಿವಸ ಹಿರಣ್ಯಕೇಶಿ ಸಹಕಾರಿ ಸಕ್ಕರೆ ಕಾರ್ಖಾನೆ ಕೊಡ್ತಕ್ಕಂಥ ಬಾಕಿಗಳಲ್ಲಿ ಇದೆ.
ಕಾರ್ಖಾನೆ ಲೀಸ್ ನೀಡೋದ್ರಿಂದ ಸದಸ್ಯರ ಹಕ್ಕುಗಳಿಗೆ ಯಾವುದೇ ತೊಂದರೆ ಆಮದು ಪಂಚವಾರ್ಷಿಕ ಚುನಾವಣೆ ನಡೆಯಲಿದ್ದು, ಸರ್ಕಾರಿ ರಂಗದಲ್ಲಿಯೇ ಈ ಕಾರ್ಖಾನೆ ಮುಂದುವರಿಯಲಿದೆ ಎಂದರು. Sachin Kamble, K M M Kannada, Hukkeri.